ಹಾಯ್ ಎವ್ರಿವನ್, ಹಾಯ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಇದು ನನ್ನ ಮೊದಲನೇ ವ್ಲಾಗು. ಪ್ಲೀಸ್ ಯಾರಿಗಾದ್ರೂ ಇಷ್ಟ ಆದರೆ, ನನ್ನ ಮೊದಲನೇ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ನನ್ನ ಇದು ವೀಡಿಯೋ ನೋಟಿಫಿಕೇಶನ್ ಇದ್ದರೂ ನಿಮಗೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ಏನು ವಿಶೇಷ ವಿಶೇಷ ಅಂತ ಹೇಳಿ, ಇವತ್ತಿನ ಮ್ಯಾಟರ್ ಏನಂತ ಹೇಳಿದ್ರೆ, ಈ ಗೌರ್ಮೆಂಟ್ ಕಡೆಯಿಂದ ನಮ್ಮ ಸಿಎಮ್ನವರು ಒಂದು ಸ್ಕೀಮ್ನ ಬಿಟ್ಟಿದ್ದಾರೆ. ಆ ಸ್ಕೀಮ್ ಯಾರಿಗೆಲ್ಲ ಯೂಸ್ ಆಗುತ್ತೆ, ಯಾರ್ಯಾರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು, ಈ ಸ್ಕೀಮ್ನ ಯಾರೆಲ್ಲ ಯೂಟಿಲೈಸ್ ಮಾಡ್ಕೋಬೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಇದು ರೈತ ವಿದ್ಯಾ ನಿಧಿ ಯೋಜನೆ ಅಂತ ಇದು ಸ್ಕೀಮ್ನ ಬಿಟ್ಟಿರೋದು. ಇದು ಯಾರಿಗೆ ಯೂಸ್ ಆಗುತ್ತೆ ಅಂದರೆ ರೈತರ ಮಕ್ಕಳಿಗೆ ಯೂಸ್ ಆಗುತ್ತೆ. ಯಾರೆಲ್ಲ ಯಾವ ಸ್ಟೂಡೆಂಟ್ ಇದ್ದಾರೆ, ಸ್ಟೂಡೆಂಟ್ ತಂದೆ ತಾಯಿ ಯಾರೆಲ್ಲ ರೈತರಾಗಿದ್ದಾರೆ, ರೈತರ ಮಕ್ಕಳಾಗಿ ಇವರು ಓದ್ತಾ ಇದ್ದು, ಮಕ್ಕಳು ಓದ್ತಾ ಇದ್ದು, ತಂದೆ ತಾಯಿ ರೈತರಾಗಿದ್ದರೆ ಅವ್ರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಎಸ್ಪೆಷಲಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇದು ಏನಕ್ಕೆ ರೈತರ ಮಕ್ಕಳಿಗೆ ಈ ಯೋಜನೆಯನ್ನು ಬಿಟ್ಟಿದ್ದಾರೆ ಅಂದರೆ, ಈಗ ಎಷ್ಟೋ ಜನ ನಿರುದ್ಯೋಗಿಗಳಿದ್ದಾರೆ, ಎಷ್ಟೋ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಸೋಕ್ಕೆ, ಅಂದರೆ ಇನ್ನೊಂದು ಸ್ವಲ್ಪ ಪ್ರೋತ್ಸಾಹಿಸೋಕ್ಕೋಸ್ಕರ ಇದನ್ನು ಯೋಜನೆಯನ್ನು ಬಿಟ್ಟಿದ್ದಾರೆ. ಈ ಯೋಜನೆಯಲ್ಲಿ ರೈತರ ಮಕ್ಕಳಿಗೆ ಯೂಸ್ ಆಗಲಿ ಅಂತ ಹೇಳಿ ಇಲ್ಲಿ ಯಾವ್ಯಾವ ಅದಕ್ಕೆ ಕ್ವಾಲಿಫಿಕೇಷನ್ ಬೇಕು, ಏನೇನು ಎಲಿಜಿಬಿಲಿಟಿ ಬೇಕು ಅಂತ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ಇದು ಕ್ವಾಲಿಫಿಕೇಷನ್ ಏನಂದರೆ ಮಿನಿಮಮ್ 10th qualification ಆಗಿರಬೇಕು. ಮತ್ತು ಇನ್ನೊಂದು ಏನಂದರೆ ಇದಕ್ಕೆ ಯಾವ್ಯಾವ ಕ್ವಾಲಿಫಿಕೇಷನ್ಗೆ ಯಾವ್ಯಾವುದು ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅಂತ ಇಲ್ಲಿ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ PUC, ITI, diploma, PUC, ITI, diploma ಆದವರಿಗೆ ಹುಡುಗರಿಗೆ ಬರುತ್ತೆ ₹2500 ಬರುತ್ತೆ, ಹುಡುಗಿರಿಗೆ ₹3000 ಬರುತ್ತೆ. ಅಂದರೆ 500 ಡಿಫ್ರೆನ್ಸ್ ಬರುತ್ತೆ ಹುಡುಗ ಹುಡುಗಿರಿಗೆ. ಸ್ವಲ್ಪ ಪಾರ್ಶಿಯಾಲಿಟಿ ಆಗಿದೆ ಅನಿಸುತ್ತೆ. Okay, it's okay, no problem. ಮತ್ತು ಡಿಗ್ರಿ ಆದವ್ರಿಗೆ BA, BSc, BCom, BBA ಇವರಿಗೆಲ್ಲ ಏನು ಬರುತ್ತೆ, ಹುಡುಗರಿಗೆ ₹5000 ಬರುತ್ತೆ, ಹುಡುಗಿರಿಗೆ ₹5500 ಬರುತ್ತೆ. ನೆಕ್ಸ್ಟು LLB, paramedical, B Pharma, ಈ ನರ್ಸಿಂಗ್ ಈ ಥರದವ್ರು ಎಲ್ಲರಿಗೂ ಏನು ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ₹7500 ಸ್ಕಾಲರ್ಶಿಪ್ ಬರುತ್ತೆ, ಹುಡುಗಿರಿಗೆ ₹8000 ಬರುತ್ತೆ. Next MBBS, BE, BTech, master degree, MA, MCom, MBA ಈ ಥರ ಇದ್ರಿಗೆ MSc ಬರುತ್ತೆ. ಹುಡುಗರಿಗೆ ₹10,000 ಬರುತ್ತೆ, ಹುಡುಗಿರಿಗೆ ₹11,000 ಬರುತ್ತೆ. ಇಷ್ಟು ಯಾವ್ಯಾವ ಇದ್ರವ್ರಿಗೆ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ನಾನು ಹೇಳಿದ್ದೀನಿ. ಮತ್ತು ಇಲ್ಲಿ ಏನಂದರೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಕ್ವಾಲಿಫಿಕೇಷನ್ ಅಂದರೆ ಇಲ್ಲಿ ಓದ್ತಿರೋರಿಗೆ ಅದು ಕಂಪ್ಲೀಟ್ ಆಗಿರಬೇಕು, ಅಂಥವ್ರಿಗೆ ಮಾತ್ರ ಈ ಯೋಜನೆ ಅಪ್ಲೈ ಆಗೋದು. ನೀವು ಇನ್ನೂ ಡಿಗ್ರಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಡಿಗ್ರಿ ಮೇಲೆ ಅಪ್ಲೈ ಮಾಡಿದ್ರೆ ಇದು ಬರೋದಿಲ್ಲ. ನೀವು ಡಿಗ್ರಿ ಮಾಡ್ತಾ ಇದ್ದರೆ ನೀವು PU ಮೇಲೆ ಅಪ್ಲೈ ಮಾಡ್ಬೋದು. ಆ ರೀತಿ ನೀವು ಕಂಪ್ಲೀಟ್ ಆಗಿದ್ದರೆ ಮಾತ್ರ ಇದಕ್ಕೆ ಅರ್ಹರಾಗ್ತೀರಾ. ಆದ್ದರಿಂದ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಇದು ಹೇಗೆ ಅಂತ ಹೇಳಿದ್ರೆ, ಇದು 10th, ಈಗ 10th ಮತ್ತು ಇದೆಲ್ಲ ಅಪ್ಲೈ ಆಗಿತ್ತು, ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಇದನ್ನು ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕಂತ ಹೇಳಿದ್ರೆ, ಇದನ್ನು ನೀವು ಪೋರ್ಟಲ್ನಲ್ಲಿ ನೋಂದಾಯಿಸ್ಕೊಳ್ಬೇಕು. ಪೋರ್ಟಲ್ ಮತ್ತು ಇನ್ನೊಂದೇನೆಂದರೆ, ಎಲ್ಲಿ ಎಲ್ಲಿ ಹೋಗಿ ನೀವು ಅಪ್ಲೈ ಮಾಡಬೇಕಂತ ಹೇಳಿದ್ರೆ, ಗ್ರಾಮ ಒನ್, ಬ್ಯಾಂಗ್ಳೂರ್ ಒನ್, ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರ್ ಒನ್, ಗ್ರಾಮದಲ್ಲಿ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಅಂತ ಇರುತ್ತೆ. ಅಲ್ಲಿ ಹೋಗಿ ನೀವು ಇದನ್ನು ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿಕೊಂಡು ಇದನ್ನು ನೀವು ಪೋರ್ಟಲ್ನಲ್ಲಿ ನೋಂದಾಯಿಸ್ಕೊಂಡು, ನಾವು ಇಲ್ಲಿ ರೈತ ಗ್ರಾಮ ನಿಧಿ ಯೋಜನೆಗೆ ನಾವು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಅವರೇ ಅದಲ್ಲೇ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಟ್ಟು ಅವರೇ ಅಪ್ಲೈ ಮಾಡ್ತಾರೆ. ಇಷ್ಟು ರೈತ ವಿದ್ಯಾನಿಧಿ ಯೋಜನೆಯ ಸ್ಕೀಮ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಇನ್ನೊಂದು ಇದೇ ಥರ ವಿದ್ಯಾನಿಧಿ ಯೋಜನೆ ಅಂತಿದೆ. ಅದು ಏನಂತ ಹೇಳಿದ್ರೆ, ಗ್ರಾಮ ಇವ್ರು ಇರ್ತಾರಲ್ವ, ಟ್ಯಾಕ್ಸಿ ಚಾಲಕರು, ಅವ್ರ ಮಕ್ಳು ಇರ್ತಾರಲ್ವ, ಅಂಥವ್ರಿಗೂ ಇದು ಸ್ಕೀಮು ಅಪ್ಲೈ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ ಮತ್ತು ಎಲ್ಲೋ ಟ್ಯಾಕ್ಸಿ ಬೋರ್ಡ್ ಇರುತ್ತಲ್ವ, ಅಂಥ ಅವರು ಆ ಡ್ರೈವರು ಇವಾಗ ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಇರುತ್ತಲ್ಲ, ಎಲ್ಲೋ ಬೋರ್ಡ್ ಟ್ಯಾಕ್ಸಿಲಿ ಅವರು ಆ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾರೆ, ಆಟೋ ಡ್ರೈವರ್ ಅಂತ ಮಕ್ಳಿಗೂ ಸಹ ಇದು ಯುಟಿಲೈಸ್ ಆಗುತ್ತೆ. ನೀವು ಬಳಸ್ಕೊಳ್ಳಿ ಇದನ್ನು. ಹೋಗಿ ಪ್ಲೀಸ್, ಇದನ್ನು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಹೋಗಿ ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಸ್ಕೀಮ್ನ ಯಾರು ಮಿಸ್ ಮಾಡ್ಕೊಳ್ದಲೇ ಹೋಗಿ ಅಪ್ಲೈ ಮಾಡಿ. ಹೀಗೆ ನನ್ನ ವೀಡಿಯೋದಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಬನ್ನಿ, ಈ ವಿಡಿಯೋನ ಹೇಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಓಕೆನಾ? Thank you, bye, take care.